ನಾಗರ ಹಾ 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 ನಾಗರ ಹಾವೆ ಹಾವಳು ಹೂವೇ ವೇ ವೇ ಏ ಬರ್ಲಿಲ್ಲ ಮರ.
ಎಂತ ವ- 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 ಒಂದಾನೊಂದು ಕಾಲದಲ್ಲಿ ಆರಂಭ ಬ ಬ ಬ- ಬಾರೋ ಬಾರೋ ರಣಧೀರ ಅರ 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 ರಾರ ಕಂಬ.
ಏ ಹಾ ಇಲ್ಲ.
ಎಂತದ
ಏ, ಎಂತ ಇದು?
ಎಂತ ಹೇಳುದು ನಂಗೂ ಅಪ್ಪ, ನೀವು ಒಂದ್ ಸಣ್ಣದ್ ಗಲಾಟೆ ಆಯ್ತಾ? ಗಲಾಟೆ ಮಾಡ್ತೆ ಮಾಡ್ತೆ ನನ್ನ ಬಾಯ ನಾಯಿ ಬಂತ,
ಎಂತ?
ನನ್ನ ಬಾಯ ನಾಯಿ ಬಂತ.
ನಿನಗೆ ನಾಯಿ ಅಂತ
ಅಪ್ಪನಿ ನಾಯಿ ಅಂದಿ ಮರೆಯ.
ಅಪ್ಪೆ ನಾಯಿ ಅಂತ ಮತ್ತೆ ಅಂತ ಅದೇ. ಏ, ಎಲ್ಲಿ ಹೋದೆ?
ಏ ಚಾ ಕೊಡೋಕೆ ಅಷ್ಟು ದೂರ ಹೋಯ್ತು ಮಾರ್ರೆ, ಒಂದು ಚಾ ಕೊಡೋಕೆ ಅಷ್ಟು ದೂರ ಹೋಟ್ಲಿ ಹೋಯ್ತು. ಈ ಸತ್ತಾಳ ಇಲ್ಲಿದ್ದಾಳೆ ಹೆಗಳರು ಒಂದು ಚಾ ಮಾಡಿ ಕೊಟ್ಟಿದ್ದಾಳೆ, ಬಾಯಿ ಬೆಂಕಿ ಬಿದ್ದು ಹಾಕು.
ಅವಷ್ಟು ಮರೈ ತೆಗೆದು ಒಂದು ಚಾ ಮಾಡಿ
ಚಾ ಮಾಡಿಕೊಡಕ ಅವ ನನ್ ಗಂಡನವ, ಅವನಿಗೆ ಚಾ ಮಾಡಿ ಕೊಡೋಕೆ ಅವನಿಗೆ ಹೋಟ್ಲ ಕುಡ್ಕ ರೋಗ ಅವನಿಗೆ.
ಮಾಡಿಕೊಡ.
ನೀವೊಬ್ಬ ಅವನ ಕಡೆಗೆ ಮಾತಾಡ್ತಿದ್ದೆ, ಸಕ್ರೆ ಖಾಲಿ ಐತ.
ಏ, ನಾನು ಮಂಗ ಮಾಡ್ತಿ, ನೀ ಮಾಡ್ಕೋ.
ನೀ ಅಂತ ಅವನು ಮಂಗ ಮಾಡಕ್, ನೀನೇ ದಡ ಮಂಗ ನೀನು. ಈಗ ಅವ ದಡ ಕುರ್ಚಿ ನನ್ನ ಮಗ ಸಕ್ರೆ ಇಲ್ಲ ಚಪ್ಪಿ ಚಾ ಕೊಟ್ಟಿದ್ದಂತೆ ಹೂ ತುಂಬಾ ಹೇಳ್ಕೊ ಬರ್ತಾನೆ, ನನ್ನ ಮರದಿ ತೆಗಿತಾ ಗ್ಯಾರಂಟಿ ಅಲ್ಲ.
ಹೋಗ, ನಾನು ಹಂಗ ಮಂಗ ಮಾಡ್ತಿ ಕಣ್.
ನಂಗೆ ಅದೆಲ್ಲ ಗೊತ್ತಿಲ್ಲ, ಎಂತದ್ರು ಹೇಳ್ಕ ನಿನ್ ಬೆಚ್ಚುದಿಲ್ಲ ಕಣ್ಣಾನು.
ಬಾಲ ಚಾ ಮಾಡ್ಕೋ ಕೇಳಿದೆ, ಚಾ ಮಾಡ್ಕೋ ಕೇಳಿದ.
ಯಾವ ಹೇಳಿದ್ಯಾ? ನೀ ಬಂದ್ರ ಮೇಲೆ ಒಂದ್ ಅರ್ಧ ಚಾ ಕುಡ್ಕೋರು ಬಂತಲ್ಲ ನನ್ನ ಮಗನೇ, ಅರ್ಧ ಚಾರು ಇಲ್ಲೇ ಕುಡ್ಕೊಂಡು ಮುಗಿತ. ಚಾ ಮಾಡ್ಕೊಂಡು ಬಾರ ಎಮ್ ಎಲ್ ತಗೊಂಬಂದೈತಿ.
ಏ ಏ, ಇದು ಸ್ಪೆಷಲ್ ಚಾ ಇದೆ.
ಹಾ ಎಂತ ಸ್ಪೆಷಲ್ ಚಾ?
ಒಂದು ಚಪ್ಪೆ ಚಾ, ಒಂದು ಸಿಹಿ ಚಾ.
ಹಾ ಅದೇ ಚಾ ಮಾರ.
ಇದ್ರಾಗೆ ಯಾರಿ ಚಪ್ಪೆ ಚಾ ಸಿಗುತ್ತೋ ಅವ್ರಿಗೆ ಎಲ್ಲರಿಗೆ ಪಾರ್ಟಿ ಕೊಡ.
ಹಾ ಹೌದೌದು ಹೌದೌದು.
ಚಪ್ಪಿ ಚಾ ಕುಡ್ದಾರ ಪಾರ್ಟಿ ಕೊಡ್ಕ.
ಹಾ
ಹಾಗಾದ್ರೆ ತಡಿ, ಅವಲಕ್ಕಿ ಅವಲಕ್ಕಿ ಕಾಂಚನ ಮೆಣೆ ಮೆಣೆ ಡಾಮ್ ಡಿ ಪುಯ್ ಇದು ನಂದು.
ಏ, ಇದು ಸಿಹಿ ಚಾ.
ಸೀಸಾನಾ? ಹಾ ಹಂಗಾರೆ ಅವನೇ ಪಾರ್ಟಿ ಕೊಡೋದಾಯ್ತು ಹಂಗಾರೆ.
ಅದು ಸಿಹಿಯಾ?
ಯವ್ವ.
ಈ ನಮ್ಮನೆ ಸಕ್ಕರೆ ಹಾಕಿದಿಲ್ಲ ಮಾರ್ರೆ.
ಏ,
ಅಂಗಡಿಗೆ ಸಕ್ಕರೆ ಪುಡಿ ಇಲ್ಲ ಇತ್ತ?
ಸಕ್ಕರೆ ಹಾಕ್ಲ ಮಾರ, ಚಪ್ಪಿ ಚಾ ನೀ ಕುಡಿಲಿ ಈಗ ಚಪ್ಪಿ ಚಾ ಮಾರಯ್ಯ.
ಸುಳ್ಳು ಬೇಡ.
ಏ ಏ ನಾ ಈ ಸ್ವಲ್ಪ ಸಕ್ಕರೆ ಚಾ ಕುಡ್ದಿಲ್ಲ ಬರ.
ಓಯ್ ಅಬ್ಬ,
ಎಂತ?
ಸಕ್ಕರೆ ಹಾಕ್ಲಣ್ಣ, ಸಕ್ಕರೆ ಹಾಕ್ಲ ಮರೆಯ.
ನಂಗೆ ತೋರಿಸ್ತೇ ನನ್ನ ಮಕ್ಕಳ. ಏ ಬೇಕಾಯ್ತು ನಿಮಗೆ?
ಅವ್ರ ಮನೆಯೊಳಗೆ ಆಯ್ತೆ ನಾವು
ಓಯ್.
ಹಾವು ಕಚ್ಚದ ಬೊಯ್ಟದಾಗಿತ್ತು ಬರೋದು ಏನು ಎಡದಲ್ಲಿ ಕಚ್ಚಾಗಿತ್ತಲ್ಲ.
ಇಲ್ಲ ಕೊಚ್ಚಿದ್ದಾನೆ ಅಲ್ಲ ಮಾರ, ಬಲಗಾಲ ಕಣ್ತೋರಿಲ್ಲ ನಿಮ್ಗೆ.
ಅಯ್ಯೋ, ಒಂದ್ ಕೆಲಸ ಮಾಡಿ, ಹಾವು ಕಚ್ಚ ತಲೆ ಬಿಸಿ ಮಾಡ್ಕೋಬೇಡಿ. ನಂಗೊಬ್ಬರ ದೋಸ್ತಿ ಗುರ್ತ ಇತ್ತ, ಅವ್ರು ಫೋನ್ ಮಾಡ್ರು ವಿಷಯದಾಗಿದ್ರು ಅವ್ರು.
ಎಂತ ಖಾಲಿ ಕಚ್ಚಿತ?
ಮಾತಾಡ್ತೀಯಲ್ಲ ಮರೆ, ನಿಮ್ ಭಾಷೆ ಬರ್ತಿದ್ದೇನೆ.
ಏ ಖಾಲಿ ಕಚ್ಚಿತ ದೊಡ್ಡ ರಗಳೆ ಐತಲ್ಲ, ಇನ್ ನಿಮ್ ಮೆಟ್ಟಕ್ಕೆ ಗೊತ್ತಿಲ್ಲ.
ಎಂತ ಮೆಟ್ಟಿನ ತಲೆ ಬಿಸಿ?
ನನ್ ದೋಸ್ತಿ ಇದ್ರು, ಅವ್ರಿಗೆ ಪಟ್ಟ ಫೋನ್ ಮಾಡಿ ಹಾವು ವಿಷಯದಾಗಿದ್ರು ಅವ್ರು. ಹಲೋ
ಹಲೋ,
ಸಂದೀಪಣ್ಣ,
ಹಾ, ಎಂತ ಹೇಳಿ,
ಎಲ್ಲಿದ್ರಿ ಮಾರ? ಮನೆ ಒಯ್ಲಿ ಏನು ಎಲ್ಲೊಬ್ರಿಗೆ ಆ ವಿಷ ಕಚ್ಚಿತ್ತ ಪಟ್ಟ ಬದ್ರೆ ಹಾವು ಕಚ್ಚಿತ್ ಮಾರ್ರೆ, ವಿಷ ಕೊರಕೆ
ಎಂತಕ್ಕೆ ವಿಷಯ? ಅಯ್ಯೋ ಮಾರಾಯ, ಒಂದೆರಡು ಲೇಟ್ ಆಗ್ತಲ್ಲ.
ಎರಡ್ ದಿನ ಲೇಟ ಅವ್ರು ಬಜ್ಜಿ ಸೋಟ್ಲಿ ಎಲ್ಲ ಆಗಿರುತ್ತೆ. ಏ ಬನ್ನಿ, ಮೈಸೂರು ಇದ್ರಿ ಕೆಲಸ ಮಾಡ್ತೀರಾ?
ಏ, ನಾ ಮೈಸೂರಿಗೆ ಇದ್ವಿ ಮಾರ. ಹಾ, ಎಂತ ಹೇಳು,
ಆ ಮೈಸೂರು ಮಡಿಕೇರಿ ಮಧ್ಯೆ ಪಿರಿಯಾಪಟ್ಟಣ ಅಂತ ರಸ್ತೆ ಬದಿಗೆಲ್ಲ ಮೆಣಸು ಮಾತ್ರ ಒಂದ್ ಎರಡು ಕೆಜಿ ತಗೋಬತ್ರಿ.
ಬರೀ ಮೆಣಸು ಹಾಕೋದು ಅಂತ ಮಾಡ್ದೆ.
ಬೆಳ್ಳುಳ್ಳಿ ತಗೊಂಡ್ ಒಂದ್ ಫುಲ್ ಬಾಟ್ಲಿ ಇಟ್ಕೊ ಬನ್ನಿ.
ಫೋನ್ ಇಡಲ್ಲ.
ಅಯ್ಯೋ ಇಲ್ಲ ಅಪ್ಪನೇ, ಯಾವ ಕಚ್ಚಿದೆ ನಿಮಗೆ ಮೆಣಸಿನ ತಲೆ ಬಿಸಿ ಅಲ್ಲ.
ಬರೋಣ, ಇವ್ರಿಗೆ ಆಗ್ಲೇ ಐತಲ್ಲ.
ಎಂತ ಆಯ್ತ?
ಅವ ಹಾವು ಕಚ್ಚಿದ್ದಾನೆ ಕಾಲಿ ಕಾಲಿಗೆ.
ಎಲ್ಲಿಗೆ ಎದ್ದೇವ್ರ ರಗಳೆ ಐತಲ್ಲ ಇದೀಗ, ಇವ್ರಿಗೆ ಮೆಟ್ಟಕ್ಕೆ ಗೊತ್ತಿಲ್ಲ.
ಹಾ. ಅಯ್ಯೋ ದೇವ್ರ, ಇದು ಎಂತ ಮೆಟ್ಟಿನ ತಲೆ ಬಿಸಿ? ನಾನು ಅಪ್ಪನೇ ಯಾವ ಕಚ್ಚಿದ್ದು ಮಾರಾಯ?
ರೋಜಣ್ಣ, ಇನ್ನೇನು ಅಣ್ಣಪ್ಪಣ್ಣ ನಿಮ್ ಕಡೆಗೆ ಹಿಂಗ
ಅಣ್ಣ ಎಂತ ಮಾಡಿ ಅಣ್ಣ.
ಬೇರೆ ಹಾವು ಕಚ್ಚಿತ್ತಲ್ಲ, ಹಾವು ಎಲ್ಲ ಐತಂತ ಕಾಣ್ಲೆ ರಾಮದತ್ತ ಈಗಣೆ ನಮ್ಮ ಅಜ್ಜ ಮುತ್ತಾತಲ್ಲ ಹಾವು ವಿಷ ಹಾಡು ಹೇಳ್ರ ಸಾಕು ವಿಷ ಬರ್ಬತ್ತಿತ್ತು ಗೊತ್ತಾ?
ಇಲ್ಲ ಮಾರಾಯ,
ಹಾಡು ವಿಷಯ
ಯಾವ ಔಷಧಿ ಹಾಕುದಿಲ್ಲ, ಹಾಡು ಹೇಳ್ರು ಕೂಡ ವಿಷ ಬರ್ಬತ್ತಿತ್ತು.
ಹೌದಾ?
ನಾ ಹಾಡು ಹೇಳಿ ವಿಷಯದೇವ್ ಕತ್ತ ಕಾಪತಾಡಿ ನಾಗರ ಹಾ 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 ನಾಗರ ಹಾವೆ ಹಾವಳು ಹೂವೇ ವೇ ವೇ ಏ ಬರ್ಲಿಲ್ಲ ಮರ.
ಎಂತ
ಒಂದಾನೊಂದು ಕಾಲದಲ್ಲಿ ಆರಂಭ ಬ ಬ ಬಾರೋ ಬಾರೋ ರಣಧೀರ ಅರ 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 ರಾರ ರಕ್ಕಮ್ಮ ರಾರ ರಕ್ಕಮ್ಮ.
ಏ ಹಾ ಇಲ್ಲ,
ಇಲ್ಲ ಅಪ್ಪನೇ, ಯಾವ ಕಚ್ಚಿ ನನಗೆ ತಲೆ ಬಿಸಿ ನಾಗತ್ತೈತಿ. ನಾನು ತಕೋತಿ ಎಕ್ಕ ಸಾಕನ ನಿಮ್ಗೆ?
ಯಾರಿಗೆ ನಾವು ಕಚ್ಚಿದ?
ಅಪ್ಪ ಅಂದ್ರೆ ಮತ್ತೆ ಯಾರು? ನೀವೇ ಮಾರಾಯ.
ಏ ಹಾವು ಕಚ್ಚಲ್ಲ, ಹಾವು ಎಲ್ಲಿ ಕಚ್ಚದ?
ಖಾಲಿ ಮಾಡಿ ಕೊಂತು ಹೋಗಿಲ್ಲ ನಿಂಗೆ.
ಹೌದು, ಹಾವೆಲ್ಲ ಆಯ್ತ.
ಎಲ್ಲ ನಾ ಕಂಡಿದ್ದ
ಅದು ಯಾವ ಹಾವು ಅಂತ ಕಾಣ್ದಲ್ಲ, ಹಾವು ಕಾಣ್ತ. ನಾನು ಹಿಂಗೆ ನಾನ್ ಹಲ್ಲೆಗೆ ಗೊತ್ತಾತ್ ನಂಗೆ ಯಾವ ಹಾವು ಅಂದೇಳಿ.
ನಾವು ಕಾಣಿಕೆ ವಿಕ್ಷಿಪ್ತ ಅಲ್ದಂದ್ರೆ ಗೊತ್ತಪಡ್ದ
ನಾನ್ ಹೇಳಿ ಏ ಎರಡೂವರೆ ಹಲ್ಲಿತ್ತಲ್ಲ ಮಾರ್ರೆ. ಇದು ಹಾವು ಹಾವು ಕಚ್ಚಿದ ಮುಂಗ್ರಿ ಕಚ್ಚಿದ
ಎಂತ
ಕಾನ್ ಮಾರಾಟ
ಹಾವು ಕಾಣ್ದಲ್ಲ ಎಲ್ಲೋಯ್ತು ಅಂದೇಳಿ ತಡೆನೇ ಹಲ್ ಕಾಣ್ತಿದ್ದ.
ಬಾಲ ಅದು ಹಾವಲ್ಲಿ ಮರೆಯ ಬೆಂಡ
ನೀವು ಎಲ್ಲಿ ಗಣಪತಿ ಮಾರ ನೀವು?
ಇದು ಸೇಮ್ ಆ ತಂಡಗೆ.
ಭಾಷೆ ಬರ್ದವ್ ಮಾರ.